ಹಲ್ಲೆಲೂಯಾ. ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅವಕಾಶ ಕೊಡೋದ ದೇವರು ದೇವರ ಸೇವಕರು ಸಲ್ಲಿಸಿ. ಎಲ್ಲ ಸಂತೋಷವಿದ್ದೀರಾ? ಎಲ್ಲ ಸಂತೋಷವಿದ್ದೀರಾ? ವರ್ಷದ ಎರಡನೇ ಭಾನುವಾರ ಆಗಿದೆ ಇದು. ಒಂದು ಸಮಯ ಚಿಕ್ಕದಾಗಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆದ ನಮ್ಮ ಪರಲೋಕ ತಂದೆ ಆದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ಈ ಒಂದು ಆಶೀರ್ವದಿಸಲ್ಪಟ್ಟ ದಿನದ ಸ್ವಾಮಿ, ಅಪ್ಪ, ಸಭೆಯಾಗಿ ನಾವು ನಿನ್ನ ಪಾದ ಸಮೂಹದಲ್ಲಿ ಬಂದು ಜೀವನ ವಾಕ್ಯವನ್ನು ಧ್ಯಾನಿಸಲು ಕೊಟ್ಟಂತ ಕೃಪೆಯಾಗಿ ಸ್ತೋತ್ರ ಕರ್ತನೆ. ದೇವರೇ, ಅಪ್ಪ, ಈ ವೇಳೆ ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ಒಂದೊಂದು ಹೃದಯಗಳನ್ನು ತಿಳಿದಿರೋ ದೇವರಾಗಿದ್ದೆ ಕರ್ತನೆ. ಅಪ್ಪ, ಪವಿತ್ರಾತ್ಮನ ಸಹಾಯ ಮಾಡು ರಾಜ. ಆದಿಯಿಂದ ಅಂತ್ಯದವರೆಗೂ ಯೇಸಪ್ಪ ನೀನ್ ತಾನೇ ನಮ್ಮ ಸಂಗಡದ್ದು ನಡೆಸೋದಕ್ಕಾಗಿ ಸ್ತೋತ್ರ. ನಿನ್ನ ಸಾನ್ನಿಧ್ಯ ನಮ್ಮ ಮಧ್ಯೆ ಚಲಿಸಲ್ಪಡೋದಕ್ಕೆ ಕರ್ತನೆ. ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸುವ ದೇವರು ನೀನಾಗಿದೆ ಕರ್ತನೆ. ಅದಕ್ಕಾಗಿ ಸಮರ್ಪಿಸಿಟ್ಟು ಪ್ರಾರ್ಥಿಸ್ತೇನೆ. ಯೇಸು ನಾಮದಲ್ಲಿ ನಮ್ದು ಪ್ರಾರ್ಥಿಸಿ ತಂದೆ ದೇವರೇ.
ಆಮೇನ್.
ಆಮೇನ್. ಹಲ್ಲೆಲೂಯಾ. ಹಲ್ಲೆಲೂಯಾ. ಎಲ್ಲ ಸಂತೋಷವಾಗಿದ್ದೀರಾ?
ಆಮೇನ್.
ಎಷ್ಟು ಜನ ಸಂತೋಷ ಇದ್ದೀರಾ? ಆಮೇನ್. ಇವತ್ತು ಚಿಕ್ಕ ಗುಂಪಾಗಿರ್ಬೋದು, ಆದ್ರೆ ಎಲ್ಲಿ ಇಬ್ಬರು ಮೂರು ಕೂಡಿ ಪ್ರಾರ್ಥಿಸ್ತಾರೋ ಅವರ ಮಧ್ಯೆ ನಾನು ಇರ್ತೇನೆ. ಯೇಸು ಸ್ವಾಮಿ ನಮ್ಮ ಮಧ್ಯೆ ಇದ್ದಾರೆ. ಎಷ್ಟು ಜನ ನಂಬ್ತೀರಾ?
ಆಮೇನ್.
ಯೇಸು ಸ್ವಾಮಿ ನಮ್ಮ ಮಧ್ಯೆ ಇದ್ದಾರೆ. ಒಬ್ರು ಇರ್ಲಿ, ಇಬ್ರು ಇರ್ಲಿ, ಮೂರು ಜನ ಇರ್ಲಿ, ದೇವರು ನಮ್ಮ ಮಧ್ಯೆ ಇರ್ತಾರೆ.
ಆಮೇನ್.
ಒಂದು ವಾಕ್ಯ ನಾವು ಧ್ಯಾನಿಸಿ ಮುಂದೆ ಓದೋಣ. 2 ಸಮುವೇಲನ ಪುಸ್ತಕ 6ನೇ ಅಧ್ಯಾಯ 11ನೇ ವಾಕ್ಯ. 2 ಸಮುವೇಲನ ಪುಸ್ತಕ 6ನೇ ಅಧ್ಯಾಯ.
ಯೆಹೋವನ ಮಂಜೂಷವು
ಯೆಹೋವನ ಮಂಜೂಷವು ಗತ್ತೂರಿನ ಓಬೇದೋಮನ ಮನೆಯಲ್ಲಿ
ಗತ್ತೂರಿನ ಓಬೇದೋಮನ ಮನೆಯಲ್ಲಿ 3 ತಿಂಗಳು ಇತ್ತು.
ಎಲ್ಲರೂ ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಓಬೇದೋಮನ ಮನೆಯಲ್ಲಿ ಎಷ್ಟು ದಿವಸ ಇತ್ತು? 3 ತಿಂಗಳು. ಏನದು? ಮಂಜೂಷ. ಹಲ್ಲೆಲೂಯಾ. ಮಂಜೂಷ ಓಬೇದೋಮನ ಮನೆಗೆ 3 ತಿಂಗಳು ಇತ್ತು.
ಆ ಕಾಲದಲ್ಲಿ ಯೆಹೋವನು ಅವನನ್ನು ಅವನ ಮನೆಯವರನ್ನು ಆಶೀರ್ವದಿಸಿದನು.
ಆ ಕಾಲದಲ್ಲಿ ಯೆಹೋವನು ಅವನನ್ನು ಅವನ ಮನೆಯವರನ್ನು ಆಶೀರ್ವದಿಸಿದನು. ಹಲ್ಲೆಲೂಯಾ. ಮಂಜೂಷ ಏನಕ್ಕೆ ಸೂಚಿಸುತ್ತದೆ? ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಯೇಸು ಕ್ರಿಸ್ತನ ಸೂಚಿಸ್ತದೆ. ಹಲ್ಲೆಲೂಯಾ. ಯೇಸು ಕ್ರಿಸ್ತನು ನಮ್ಮ ಸಂಗಡ ಇರುವಾಗ ಅಲ್ಲಿ ಏನಂತ ಬರೆಯಲ್ಪಟ್ಟಿದೆ?
ಆಮೇನ್.
ಎಲ್ಲರೂ ಅಬ್ಸರ್ವ್ ಮಾಡಬೇಕಾದ್ರೆ, ಮಂಜೂಷವು ಆ ಕಾಲದಲ್ಲಿ, ಮಂಜೂಷ ಇದ್ದಂತ ಕಾಲದಲ್ಲಿ ಅವನನ್ನು ಅವನ ಮನೆಯನ್ನು ಆಶೀರ್ವದಿಸಿದರು. ಹಲ್ಲೆಲೂಯಾ. ಈ ಒಂದು ಹೊಸ ವರ್ಷದಲ್ಲಿ ಯೇಸು ಕ್ರಿಸ್ತನು ನಮ್ಮಲ್ಲಿರುವಾಗ, ನಮ್ಮ ಜೊತೆ ಇರುವಾಗ, ನಮ್ಮನ್ನು ಮಾತ್ರವಲ್ಲದೆ ನಮ್ಮ ಸಂತಾನವನ್ನು ದೇವರು ಆಶೀರ್ವದಿಸ್ತಾರೆ.
ಆಮೇನ್.
ಎಷ್ಟು ಜನ ನಂಬ್ತೀರಾ? ಹಲ್ಲೆಲೂಯಾ. ಯೇಸು ಕ್ರಿಸ್ತನು ಸುಮ್ಮನೆ ನಮಗೋಸ್ಕರ ಸುಮ್ಮನೆ ಅಂತ ಯೇಸು ಕ್ರಿಸ್ತನ ನೇಮ ಬಂದಿಲ್ಲ. ಆತನ ದೇವಕುಮಾರನ ಸಾಧಾರಣವಾದ ನಾಮ ಅಲ್ಲ. ಹಲ್ಲೆಲೂಯಾ. ಸಾಮಾನ್ಯವಾಗಿ ದೇವಕುಮಾರ ಅಂತ ಹೆಸರು ಬಂದಿಲ್ಲ. ಹಲ್ಲೆಲೂಯಾ. ಇವತ್ತು ನೆಗಡಿ ಆಗಿದೆ, ಜಾಸ್ತಿ ಮಾತಾಡಕ್ಕಾಗಲ್ಲ, ನಿಧಾನಕ್ಕೆ ಮಾತಾಡ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದು ಯೇಸು ಕ್ರಿಸ್ತನ ದೇವಕುಮಾರ ಅಂತ ಹೆಸರು ಬರ್ಬೇಕು ಅಂದ್ರೆ ಉಪದೇಶ ಮಾಡಿದ ತಕ್ಷಣ ಬರಲ್ಲ, ದೆವ್ವ ಬಿಡಿಸಿದ ತಕ್ಷಣ ಬರಲ್ಲ. ಆತ ನನಗಾಗಿ ನಿನಗಾಗಿ ಸತ್ತು 3 ದಿವಸ ಎದ್ದು ನಿರ್ಣಯಿಸಲ್ಪಟ್ಟನು. ಅದಕ್ಕಾಗಿ ಆತನು ದೇವಕುಮಾರನಾಗಿದ್ದಾನೆ.
ಆಮೇನ್.
ಎಷ್ಟು ಜನ ನಂಬ್ತೀರಾ?
ಯೇಸು ಸ್ವಾಮಿ ಯಾರ ಕುಟುಂಬದಲ್ಲಿ ಇರ್ತಾರೋ, ಯೇಸು ಸ್ವಾಮಿ ಯಾರ ಜೊತೆ ಇರ್ತಾರೋ ಅವರೊಂದು ಬಿಡುಗಡೆ. ಹಲ್ಲೆಲೂಯಾ. ನೀವು ಎಷ್ಟೋ ಬಾರಿ ನೋಡಿದ್ರ ಸಭೆಗೆ ಕಂಟಿನ್ಯೂಸ್ಲಿ ಬರ್ತಾ ಇರ್ತಾರೆ, ಅವರ ಕುಟುಂಬದಲ್ಲಿ ಒಂದು ಬಿಡುಗಡೆ, ಅವರ ಆರೋಗ್ಯದಲ್ಲಿ ಒಂದು ಬಿಡುಗಡೆ.
ಆಮೇನ್.
ಹಲ್ಲೆಲೂಯಾ. ಕುಟುಂಬದೊಂದು ಸಮಾಧಾನ. ಯಾವಾಗ ಸಭೆಗೆ ಬರೋದು ಸ್ಟಾಪ್ ಮಾಡ್ತಾರೋ ಕುಟುಂಬದಲ್ಲಿ ಬಿಡುಗಡೆ ಇರೋದಿಲ್ಲ.
ಆಮೇನ್. ಸ್ತೋತ್ರ.
ಮುಖ ನೋಡ್ರೆ ಒಂಥರ ಸೋತೋಗಿರೋ ಇರುತ್ತೆ. ನೀವೆಲ್ಲರೂ ಉದಾಹರಣೆ ಕೊಡೋದು ಬೇಕಿಲ್ಲ, ಎಲ್ಲರೂ ಗೊತ್ತಿರುತ್ತೆ, ಹೌದಲ್ವಾ? ಹಲ್ಲೆಲೂಯಾ.
ಆಮೇನ್.
ಸಭೆಗೆ ಬರುವ ಹೆಂಗಿರುತ್ತೆ? ಸಂತೋಷವಾಗಿ, ಪುಷ್ಟಿ. ಯಾಕಂದ್ರೆ ಯೇಸು ಕ್ರಿಸ್ತನ ಕುಟುಂಬದಲ್ಲಿ ಇರ್ತಾರೆ, ಯೇಸು ಕ್ರಿಸ್ತನ ಜೊತೆಲಿ ಇರ್ತಾರೆ, ಯೇಸು ಕ್ರಿಸ್ತನ ಕಷ್ಟದಲ್ಲಿ ಇರ್ತಾರೆ, ಯೇಸು ಕ್ರಿಸ್ತನ ಬಲ ಇದ್ದ ಸಮಯದಲ್ಲಿ ಇರ್ತಾರೆ, ಯೇಸು ಕ್ರಿಸ್ತನ ಸೋತದ ಸಂದರ್ಭದಲ್ಲಿ ನಿನ್ನನ್ನು ಬಲಪಡಿಸುವಾಗ ನಿನ್ನ ಸಂಗಡ ಇರ್ತಾರೆ.
ಆಮೇನ್. ಆಮೇನ್.
ಹಲ್ಲೆಲೂಯಾ. ಆದ್ರೆ ಯಾವಾಗ ನೀನು ದೇವರಿಂದ ದೂರ ಆಗ್ತೀಯೋ, ಯಾವಾಗ ನೀನು ಸಭೆಗೆ ಹೋಗೋದು ಕಮ್ಮಿ ಆಗುತ್ತೋ, ಯಾವಾಗ ಯೇಸು ಕ್ರಿಸ್ತನ ಹೋಗೋದು ಕಮ್ಮಿ, ಯೇಸು ಕ್ರಿಸ್ತನ ಸಮೀಪಕ್ಕೆ ಹೋಗೋದು ಲೇಟ್ ಆಗುತ್ತೋ, ಆವಾಗ ಅನಾರೋಗ್ಯ, ಶೋಧನೆಗಳು, ಹೋರಾಟಗಳು, ಬಲಹೀನತೆಗಳು ಹುಡ್ಕೊಂಬರ್ತ.
ಆಮೇನ್. ಸ್ತೋತ್ರ. ಎಸ್.
ಅವಾಗ ಪಾಸ್ಟರ್ ಬಂದು ಪ್ರಾರ್ಥನೆ ಮಾಡಿಲ್ಲ, ಸಭೆಯವರು ಬಂದು ಪ್ರಾರ್ಥನೆ ಮಾಡಿಲ್ಲ. ನೋ, ನಾವು ಸಭೆಗೆ ಹೋದ್ರೆ ನೀವು ಆತನ ಸಮೀಪಕ್ಕೆ ಬರುವ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು.
ಆಮೇನ್.
ನಾವು ದೇವರ ಬಳಿ ಹೋಗುವ, ದೇವರು ನಮ್ಮನ್ನ ಬಲಪಡಿಸ್ತಾರೆ. ಹಲ್ಲೆಲೂಯಾ.
ಆಮೇನ್.
ಹಲ್ಲೆಲೂಯಾ. ದೇವರು ನಮ್ಗೆ ಜ್ಞಾನ ಕೊಟ್ಟಿದ್ದಾರೆ. ಹಲ್ಲೆಲೂಯಾ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಹಲ್ಲೆಲೂಯಾ. ಅದಕ್ಕಾಗಿ ಯೆಶಾಯ ಪ್ರವಾದನ ಗ್ರಂಥ 40 ಓದೋದ್ ಬೇಕಿಲ್ಲ, 43:18 ಒಂದು ವಾಕ್ಯ ಇದೆ, ಯೆಹೋವನಿಗೂ ತಾನೇ ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ.
ಆಮೇನ್.
ಹಲ್ಲೆಲೂಯಾ. ಪುರಾತನ ಕಾರ್ಯಗಳನ್ನು ಮರೆತು ಬಿಡ್ರಿ. ಎಷ್ಟೋ ಸಮಯದಲ್ಲಿ ಅನೇಕ ಜನರು ಅದೇ ಮಾಡೋದು, ಹಳೆ ವರ್ಷದಲ್ಲಿ ಹಂಗಿತ್ತು, ಆ ಸಮಯದಲ್ಲಿ ಹಂಗಿದ್ದೆ, ಈಗ ಯಾಕೆ ಹಿಂಗಿದ್ದೇನೆ?
ಎಸ್.
ದೇವ್ರು ಹೇಳಿದ್ದಾರೆ, ನಾನು ಹೊಸ ಕಾರ್ಯವನ್ನು ಮಾಡ್ತೇನೆ.
ಆಮೇನ್. ಸ್ತೋತ್ರ.
ಹಲ್ಲೆಲೂಯಾ. ಹಲ್ಲೆಲೂಯಾ. ಓಬೇದೆದೋಮನ ಮನೆಯಲ್ಲಿ ಮಂಜೂಷ ಇದ್ದಂತ ಕಾಲದಲ್ಲಿ ಅವನನ್ನು ಅವನ ಮನೆಯನ್ನು ಯಾರು ದೇವರು ಆಶೀರ್ವದಿಸಿದ್ರು. ಈ ಸಂದರ್ಭದಲ್ಲಿ ದೇವರು ನಿನ್ನ ಸಮಯದಲ್ಲಿ ಇದ್ದಂತ ಕಾಲದಲ್ಲಿ ಇದ್ದಂತ ಸಮಯದಲ್ಲಿ ನಿನ್ನ ಮಾತ್ರವಲ್ಲದೆ ನಿನ್ನ ಸಂತಾನವನ್ನ ದೇವರು ಆಶೀರ್ವದಿಸ್ತಾರೆ.
ಆಮೇನ್.
ಈ ದಿನದಲ್ಲಿ ದೇವರು ನಮ್ಮ ಸಂಗಡ ಇರುವುದಾದ್ರೆ ನಮ್ಮ ಕೆಲಸವನ್ನು ಸಹ ಆಶೀರ್ವದಿಸ್ತಾರೆ.
ಸ್ತೋತ್ರ.
ಅನೇಕ ಸಂದರ್ಭದಲ್ಲಿ ದೇವರೇ, ನನ್ನ ಕೆಲಸದ ಬಾಗಿಲು ಮುಚ್ಚಲ್ಪಟ್ಟಿದೆ, ಕುಟುಂಬದ ಬಾಗಿಲು ಮುಚ್ಚಲ್ಪಟ್ಟಿದೆ, ಸ್ನೇಹಿತರು ನನ್ನ ಮಾತಾಡಿಸ್ತಲ್ಲ, ಒಡ ಹುಟ್ಟಿದವರು ನನ್ನ ಮಾತಾಡಿಸ್ತಲ್ಲ. ಈಗಲೇ ಪ್ರಿಯ ದೇವರ ಮಗುವೆ, ಯಾರು ಮಾತಾಡ್ಲಿ ಬಿಡ್ಲಿ ಪರವಾಗಿಲ್ಲ, ನನ್ನ ದೇವರು ನಿನ್ನನ್ನು ಮಾತಾಡಿಸುವಾಗ ಮುಚ್ಚಲ್ಪಟ್ಟ ಬಾಗಿಲುಗಳು, ತಟ್ಟಲ್ಪಟ್ಟಿರುವಂತ ಎಲ್ಲ ಮುಚ್ಚಲ್ಪಟ್ಟಿರುವಂತ ಕದಗಳು ನನ್ನ ದೇವರು ಓಪನ್ ಮಾಡಲು ಸಿದ್ಧವಾಗಿದ್ದಾರೆ.
ಆಮೇನ್. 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 Yes.
Hallelujah.
Hallelujah.
ಎಷ್ಟು ಜನ ನಂಬ್ತೀರಾ?
ಆಮೇನ್.
ಕಳೆದ ವರ್ಷದಲ್ಲಿ ನಾವು ದೇವರೇ ಯಾಕೆ ನನ್ನ ಮಕ್ಕಳ ಜೀವಿತ ಹಿಂಗೋಗ್ತಾ ಇದೆ, ನನ್ನ ಮಕ್ಕಳ ಪರಿಸ್ಥಿತಿ ಯಾಕಾಗಿ, ಕುಟುಂಬದ ಪರಿಸ್ಥಿತಿ ಏನ್ ಹಿಂಗಾಗ್ತಿದ್ನೋ, ಪ್ರಿಯ ದೇವರ ಮಗುವೆ, ನನ್ನ ದೇವರು ಹೇಳ್ತಿರೋ ಮಾತು, ಹಳೆಯ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡ್ರಿ, ಈಗೋ ನಿನಗಾಗಿ ಹೊಸ ಕಾರ್ಯವನ್ನು ಮಾಡುತ್ತೇನೆ. ಯಾಕಾಗಿ ನೀನು ಇರುವುದು ದೇವರ ಆಲಯದಲ್ಲಿ, ನೀನಿರುವುದು ದೇವರ ಸಮ್ಮುಖದಲ್ಲಿ.
ಆಮೇನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಇವತ್ತು ಕೀರ್ತನೆ ಹೇಳಿದೆ, ನಿನ್ನ ಕಣ್ಣೀರು ಆತನ ಬುತ್ತಲೆಯಲ್ಲಿ ಸ್ಟೋರೇಜ್ ಆಗಿದೆ.
ആമേൻ.
ಅದು ಸಾಧಾರಣವಾದ ಮಾತಲ್ಲ ಪ್ರಿಯ ದೇವರ ಮಗುವೆ.
ഹല്ലേലൂയ.
ಮನುಷ್ಯರು ನಿನ್ನ ಮುಖ ನೋಡ್ಬೋದು, ನೀವು ಸುರಿಸಿರುವಂತ ಒಂದೊಂದು ಡ್ರಾಪ್ ನನ್ನ ಸನ್ನಿಧಿ ದೇವರ ಸನ್ನಿಧಿಯಲ್ಲಿ ಆತನ ಬುತ್ತಲಿಯಲ್ಲಿ ಸ್ಟೋರೇಜ್ ಆಗಿದೆ.
ആമേൻ. സ്തോത്രം.
ಎಷ್ಟು ಜನ ನಂಬ್ತೀರಾ? ನಿನ್ನ ಕಣ್ಣೀರು ವ್ಯರ್ಥ ಆಗೋದಿಲ್ಲ, ನಿನ್ನ ಪ್ರಾರ್ಥನೆ ವ್ಯರ್ಥ ಆಗೋದಿಲ್ಲ, ನಿನ್ನ ದಾಹ ವ್ಯರ್ಥ ಆಗೋದಿಲ್ಲ, ನಿನ್ನ ಉಪವಾಸ ಪ್ರಾರ್ಥನೆ ವ್ಯರ್ಥ ಆಗೋದಿಲ್ಲ. ಅದು ದೇವರ ಬುತ್ತಲಿಯಲ್ಲಿ, ದೇವರ ಸನ್ನಿಧಿಯಲ್ಲಿ ನಿನ್ನ ಕಣ್ಣೀರು ಸ್ಟೋರೇಜ್ ಆಗಿದೆ.
ആമേൻ.
ಎಷ್ಟು ಜನ ನಂಬ್ತೀರಾ? ಈ ವೇಳೆಯಲ್ಲಿ ನನ್ನ ಸಮೀಪ ದೇವರಿದ್ದಾರೆ, ನನ್ನ ಕುಟುಂಬದಲ್ಲಿ ದೇವರಿದ್ದಾರೆ, ನನ್ನ ಸಭೆಯಲ್ಲಿ ದೇವರಿದ್ದಾರೆ, ನಾನು ಜೀವಿಸುವಾಗ ನನ್ನ ಸಂಗಡ ದೇವರು ಜೀವಿಸ್ತಾ ಇದ್ದಾರೆ.
ആമേൻ. ഹല്ലേലൂയ.
ಅಲ್ಲೆಲ್ಲಿಯ ದೇವರು ನಮ್ಮ ಸಂಗಡ ಇರುವಾಗ ಎದುರಿಸುವವರು ಯಾರು?
ഹല്ലേലൂയ.
ಎಷ್ಟು ಜನ ನಂಬ್ತೀರಾ?
ആമേൻ. സ്തോത്രം, സ്തോത്രം, സ്തോത്രം.
ಇದರಲ್ಲಿ ಎಷ್ಟೋ ಬಾರಿ ನಮ್ಮ ಎದುರಿಸಕ್ಕೆ ಯಾರು ಬೇಕಿಲ್ಲ, ನೆಂಟರುಗಳು ಎದ್ದೇಳ್ತಾರೆ, ಬಂಧು ಮಿತ್ರರು ಎದ್ದೇಳ್ತಾರೆ. ಪ್ರಿಯ ದೇವರ ಮಗು, ದೇವರಿನ ಸಂಗಡ ಇರುವಾಗ ನಿನ್ನನ್ನು ಅಲ್ಲಾಡ್ಸಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಆತನು ಕರೆದಾತನ ನಂಬಿಗಸ್ತ ದೇವರಾಗಿದ್ದಾನೆ. ಎಷ್ಟೋ ಬಾರಿ ನಿನ್ನ ನೋಡಿ ನಿಂದಿಸುವುದುಂಟು, ನಿನ್ನ ನೋಡಿ ಮಾತಾಡುವುದುಂಟು. ಆದ್ರೆ ಇದರಲ್ಲಿ ಒಬೇದನ ಮನೆಯಲ್ಲಿ ಮಂಜೂಷ ಇದ್ದಂತ ಕಾಲದಲ್ಲಿ, ಮಂಜೂಷ ಇದ್ದಂತ ಸಮಯದಲ್ಲಿ ಅವನನ್ನು, ಅವನ ಮನೆಯನ್ನು ದೇವರು ಆಶೀರ್ವದಿಸಿದ್ರು. ಇದೇ ಪ್ರಕಾರ ದೇವರ ಮಗುವೆ, ಈ ಸಮಯದಲ್ಲಿ ಈ ಗಳಿಗೆಯಲ್ಲಿ ನೀನ್ ನಂಬುವುದೇ ಆದ್ರೆ, ನಿನ್ನ ಬಳಿಯಲ್ಲಿ ದೇವರು ಇರುವಾಗ, ನಿನ್ನ ಬಳಿಯಲ್ಲಿ ಯೇಸು ಕ್ರಿಸ್ತ ನಿನ್ನ ಜೊತೆ ಇರುವಾಗ, ನಿನ್ನನ್ನು ಮಾತ್ರವಲ್ಲ, ನಿನ್ನ ಮೇಲಿಟ್ಟ ದರ್ಶನದ ಮೇಲೆ, ನಿನ್ನ ಮೇಲಿಟ್ಟ ವಾಗ್ದಾನದ ಮೇಲೆ ಈ ಹೊಸ ವರ್ಷ ಇಗೋ ನಿನ್ನ ಎದುರು ಹೊಸ ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಯಾರು ಅದನ್ನು ಮುಚ್ಚಲಾರರು.
ആമേൻ. ആമേൻ. ആമേൻ.
ಆ ವಾಗ್ದಾನದ ಕಡೆ ನನ್ನ ದೇವರು ನಡೆಸುವವರಾಗಿದ್ದಾರೆ.
യെസ്. ആമേൻ. ഹല്ലേലൂയ.
ಅಲ್ಲೆಲ್ಲಿಯ ಎಷ್ಟು ಜನ ನಂಬ್ತೀರಾ?
സ്തോത്രം.
ಎಷ್ಟು ಜನ ನಂಬ್ತೀರಾ? ದೇವರನ್ನ ಸಂಗಡ ಇದ್ದಾರೆ.
ആമേൻ.
ಇವತ್ತು ದೇವರು ನಮ್ಮ ಸಂಗಡ ಇರುವಾಗ ಎಲ್ಲ ಶಾಪದ ಕಟ್ಟುಗಳು ಮುರಿಯಲ್ಪಡಬೇಕು, ಬಂಧನ ಕಟ್ಟುಗಳು ಮುರಿಯಲ್ಪಡಬೇಕು.
ഹല്ലേലൂയ. ആമേൻ. യേശുവിന്റെ നാമത്തിൽ.
ಅಲ್ಲೆಲೂಯಾ. ದರ್ಶನಕ್ಕೆ ವಿರುದ್ಧವಾಗಿ, ದೇವರ ಯೋಜನೆಗೆ ವಿರುದ್ಧವಾಗಿ, ದೇವರ ಪದ್ಧತಿಗೆ ವಿರುದ್ಧವಾಗಿ ತಡೆಗಳು, ಎಲ್ಲ ತಡೆಗಳು ನನ್ನ ದೇವರು ಮುರಿಯಲಿ.
ആമേൻ. യേശുവിന്റെ നാമത്തിൽ. ഉദ്യമനകരസ്യ യേശുവിന്റെ നാമത്തിൽ.
ನನ್ನ ದೇವರು ಈ ವೇಳೆಯಲ್ಲಿ ಪರಲೋಕದಿಂದ ಇಳಿದು ಬರುವಾಗ ಸೈತಾನನ ಎಲ್ಲ ಕಾರ್ಯಗಳನ್ನು ಲಯಪಡಿಸಲು ನನ್ನ ದೇವರು ಸಿದ್ಧವಾಗಿದ್ದಾನೆ. ಎಷ್ಟು ಜನ ನಂಬ್ತೀರಾ? ಎಷ್ಟು ಜನ ನಂಬ್ತೀರಾ?
ആമേൻ.
ಈ ವೇಳೆಯಲ್ಲಿ ನಾವು ನಂಬುವುದಾದ್ರೆ ದೇವ್ರ ವಾಕ್ಯ ಹೇಳ್ತೆ, ನೀನ್ ನಂಬಿದಂತೆ ನಿನಗಾಗಲಿ.
യെസ്.
ನಂಬಿಕೆಯಿಂದ ನಾವು ಆಜ್ಞಾಪಿಸಬೇಕು, ನಂಬಿಕೆಯಿಂದ ನುಡಿಬೇಕು.
ആമേൻ. ഹല്ലേലൂയ.
ಏ ಶತ್ರುವೇ, ನನ್ನ ನೋಡಿ ನೀನು ಹಿಗ್ಗಬೇಡ.
ഹല്ലേലൂയ. ഹല്ലേലൂയ.
ಇವತ್ತು ನಾನು ಬಿದ್ದಿರ್ಬೋದು, ಬಿದ್ದರು ನಾನು ಮತ್ತೆ ಏಳುವೆನು.
ആമേൻ.
ಅಲ್ಲೆಲ್ಲ ನಿನ್ನನ್ನ ನೋಯಿಸುವಂತ ಶತ್ರು ಇರ್ಬೋದು, ನಿನ್ನನ್ನು ಕಣ್ಣೀರು ಹಾಕಕ್ಕೆ ಶತ್ರು ಪ್ಲಾನ್ ಮಾಡಿರ್ಬೋದು. ಇವತ್ತು ಅದೆಲ್ಲ ವಿಷಯಗಳ ಮೇಲೆ ಒಂದು ಬದಲಾವಣೆ. ಯಾಕಂದ್ರೆ ನಿನ್ನ ನನ್ನ ಜೀವಿತದಲ್ಲಿ ಯೇಸು ಕ್ರಿಸ್ತನಿದ್ದಾನೆ.
ആമേൻ.
ನಿನ್ನ ನನ್ನ ನಡೆಸುವನು ಸಾಧಾರಣವಾದ ವ್ಯಕ್ತಿಯಲ್ಲ, ನಿನ್ನ ನನ್ನ ಬಲಪಡಿಸುವ ಸಾಧಾರಣವಾದ ವ್ಯಕ್ತಿಯಲ್ಲ.
സ്തോത്രം, സ്തോത്രം.
ಈ ಲೋಕವನ್ನು ಉಂಟು ಮಾಡಿದ ದೇವರನ್ನ ದೇವರು ಯೇಸು ಕ್ರಿಸ್ತನು.
ഹല്ലേലൂയ. ഹല്ലേലൂയ.
ಎಲ್ಲಾ ಸಮಯದಲ್ಲಿ ನಡೆಸುವನಾಗಿದ್ದಾರೆ.
ಆಮೇನ್.
ಒಂದು ವಾಕ್ಯನ ನಾವು ಓದೋಣ.
ಸ್ತೋತ್ರಂ, ಸ್ತೋತ್ರ, ಸ್ತೋತ್ರ.
ಮಾರ್ಕನ ಬರೆದ ಸುವಾರ್ತೆ ಪುಸ್ತಕ 1ನೇ ಅಧ್ಯಾಯ 21ನೇ ವಾಕ್ಯ.
ಬಳಿಕ ಅವರು ಕಪೆರ್ನೌಮೆಂಬ ಊರಿಗೆ ಸೇರಿದರು.
ಓಕೆ.
ಕೂಡಲೇ ಸಬ್ಬತ್ ದಿನದಲ್ಲಿ ಯೇಸು ಸಭಾಮಂದಿರಕ್ಕೆ ಹೋಗಿ ಉಪದೇಶ ಮಾಡಿದನು.
ಕೂಡಲೇ ಸಬ್ಬತ್ ದಿನದಲ್ಲಿ ಒಂದು ನಿಮಿಷ, ಇಲ್ಲಿ ಯೇಸು ಎಲ್ಲೋಗಿದ್ದಾರೆ?
ಸಭಾಮಂದಿರಕ್ಕೆ.
ಸಭಾ ಮಂದಿರಕ್ಕೆ. ಇವತ್ತು ಯೇಸು ಸಭಾ ಮಂದಿರಕ್ಕೆ ಹೋಗಿರುವಾಗ ಅದೇ ರೀತಿಲಿ ನನ್ನ ನಿನ್ನ ಒಂದು ಶರೀರ ಎಂಬ ಆಲಯದಲ್ಲಿ ಆತನು ಬಂದಿದ್ದಾನೆ.
ಆಮೇನ್.
ಅಲ್ಲೆಲೂಯಾ. ನೀವು ದೇವರ ಆಲಯವಾಗಿದ್ದ ನಿಮ್ಗೆ ತಿಳಿದಿಲ್ಲವೋ?
ಆಮೇನ್.
ಅಲ್ಲೆಲೂಯಾ. ಈ ದಿನ ನಾವು ನೀನು ದೇವರ ಆಲಯವಾಗಿರುವಾಗ ಈ ದಿನ ನನ್ನ ನಿನ್ನ ಆಲಯದಲ್ಲಿ ನನ್ನ ದೇವರು ಬಂದಿದ್ದಾನೆ.
ಯೆಸ್.
ಎಷ್ಟು ಜನ ನಂಬ್ತೀರಾ?
ಆಮೇನ್.
ಅಲ್ಲೆಲೂಯಾ. ಆ ಒಂದು ಕೆಪೆರ್ನೌಮ ಪಟ್ಟಣದಲ್ಲಿ ಸಬ್ಬತದಲ್ಲಿ ಯೇಸು ಸಭಾ ಮಂದಿರಕ್ಕೆ ಹೋಗಿದ ಪ್ರಕಾರ ಅದೇ ಪ್ರಕಾರ ಇದೇ ಗಳಿಗೆಯಲ್ಲಿ ಇದೇ ಸಮಯದಲ್ಲಿ ನಮ್ಮ ಸಭೆಗೆ ನನ್ನ ದೇವರು ಬಂದಿದ್ದಾನೆ.
ಆಮೇನ್.
ಅಲ್ಲೆಲೂಯಾ. ನಮ್ಮ ಕುಟುಂಬಕ್ಕೆ ನಮ್ಮ ದೇವರು ಬಂದಿದ್ದಾನೆ. ನನ್ನ ಜೀವಿತ ಎಂಬ ಪ್ರಯಾಣದಲ್ಲಿ, ಆತ್ಮಿಕ ಜೀವಿತ ಎಂಬ ಪ್ರಯಾಣದಲ್ಲಿ, ಸೋತೋದಂತ ಸಮಯದಲ್ಲಿ, ಬಿದ್ದೋದಂತ ಸಮಯದಲ್ಲಿ ನನ್ನ ದೇವರು ಪ್ರಯಾಣದಲ್ಲಿದ್ದಾನೆ.
ಆಮೇನ್. ಆಮೇನ್. ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಅಲ್ಲೆಲೂಯಾ. ಅಂದು ಕೆಪೆರ್ನೌಮ ಪಟ್ಟಣದಲ್ಲಿ ಆ ಸಭೆಗೆ ಹೋದ ದೇವರು ನಿನಗಾಗಿ ನನಗಾಗಿ ಈ ದಿನ ಪರಲೋಕದ ಸಿಂಹಾಸನದಿಂದ ನಮ್ಮ ಸಭೆಗೆ ನನ್ನ ದೇವರು ಬಂದಿದ್ದಾನೆ.
ಆಮೇನ್.
ಎಷ್ಟು ಜನ ನಂಬ್ತೀರಾ?
ಹಲ್ಲೆಲೂಯಾ, ಹಲ್ಲೆಲೂಯಾ.
ಅಲ್ಲೆಲೂಯಾ. ಯೇಸು ಬರುವಾಗ 23ನೇ ವಾಕ್ಯ ಓದೋಣ.
ಆಗ
ಆಗ
ಅವರ ಸಭಾಮಂದಿರದಲ್ಲಿ ದೆವ್ವ ಹಿಡಿದ ಒಬ್ಬ ಮನುಷ್ಯನಿದ್ದನು.
ಅವರ ಸಭಾ ಮಂದಿರದಲ್ಲಿ ಅಲ್ಲೊಂದು ನಿಮಿಷ ನೋಡಿದ್ರ, ಇಲ್ಲಿ ಯೇಸು ಸ್ವಾಮಿ ಬರೋದು ಮನುಷ್ಯ ಗೊತ್ತಾಗುತ್ತೆ ಗೊತ್ತಿಲ್ಲ ಸೆಕೆಂಡ್ರಿ, ಆದ್ರೆ ದೆವ್ವಕ್ಕೆ ಮಾತ್ರ ಗೊತ್ತಾಗುತ್ತೆ. ಅಲ್ಲೆಲೂಯಾ. ಯಾಕಂದ್ರೆ ದೆವ್ವಕ್ಕೆ ಉಳ್ಗಾಳ ಇಲ್ಲ, ದೆವ್ವಕ್ಕೆ ಜಾಗ ಇಲ್ಲ. ಒಂದು ಬೆಂಕಿ ಉರಿಯುವಾಗ ಆ ದೆವ್ವಕ್ಕೆ ಗೊತ್ತು, ಅಯ್ಯೋ ಸುಟ್ಟೋಗ್ತೀನಿ ಅಂತ. ಇವತ್ತು ನಿನ್ನ ಮನೇಲಿ ನನ್ನ ದೇವರು ಪರಲೋಕದಿಂದ ಇಳಿದು ಬಂದಿರುವಾಗ, ನಿನ್ನ ಆಲಯದಲ್ಲಿ ನನ್ನ ದೇವರು ಇಳಿದು ಬಂದಿರುವಾಗ ಸೈತಾನನಿಗೆ ಜಾಗವಿಲ್ಲ.
Yes.
Alleluia.
Amen, amen, amen.
ಸೈತಾನನು ಏನೇ ಪ್ಲಾನ್ ಮಾಡ್ಬೋದು.
Hallelujah, hallelujah.
alleluia. ಓ, ಸೈತಾನನು ನಡುಗ್ತಾ ಇದ್ದಾನೆ.
ಆಮೇನ್.
ಅಲ್ಲೆಲೂಯಾ. ಆಗ ಓದಿ ಸರ್.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಆಗ ಅವರ ಸಭಾ ಮಂದಿರದಲ್ಲಿ
ಅವರ ಸಭಾಮಂದಿರದಲ್ಲಿ ದೆವ್ವ ಹಿಡಿದ ಒಬ್ಬ ಮನುಷ್ಯನಿದ್ದನು.
ಆ ದೆವ್ವ ಹಿಡಿದ ಒಬ್ಬ ಮನುಷ್ಯನು ಇದ್ದನು.
ಆ ದೆವ್ವವು, ನಜರೇತಿನ ಯೇಸುವೇ,
ಆ ದೆವ್ವವು ಗೊತ್ತು, ನಜರೇತಿನ ಯೇಸುವೇ.
ನಮ್ಮ ಗೊಡವೆ ನಿನಗೇಕೆ?
ಒಂದು ನಿಮಿಷ, ಎಷ್ಟೋ ಬಾರಿ ನಾವು ಹೋಗುವಾಗ ನೀನ್ ಯಾಕೆ ಇಲ್ಲಿ ಬಂದೆ, ನೀನ್ ಯಾಕೆ ಹಿಂಗಂದೆ, ಹೌದಲ್ವಾ? ನಿನ್ನಲ್ಲಿರುವ ಯೇಸು ಕ್ರಿಸ್ತ ನೋಡಿ ಸೈತಾನ ಭಯ ಬೀಳ್ತಾ ಇದ್ದಾನೆ.
ಆಮೇನ್. ಸ್ತೋತ್ರಂ.
ಅಲ್ಲೆಲೂಯಾ. ಇವತ್ತು ನೀನು ಸೈತಾನ ನೋಡಿ ಭಯ ಬೀಳೋದಲ್ಲ, ನಿನ್ನನ್ನ ನೋಡಿ ಸೈತಾನ ನಡಗಬೇಕು.
ಆಮೇನ್.
ಪ್ರಿಯ ದೇವರ ಮಗು, ಅನೇಕ ಬಾರಿ ನಾವು ಭಯ ಭಯ ಭಯ, ಕುಟುಂಬದವರ ಮಧ್ಯೆ ಒಂದು ಜೀವನ ವಾಕ್ಯ ಹೇಳಕ್ಕೊಂದು ಭಯ, ಸುವಾರ್ತೆ ವಾಕ್ಯ ಹೇಳಕ್ಕೊಂದು ಭಯ, ಒಬ್ಬರ ಹತ್ರ ಮಾತಾಡಕ್ಕೊಂದು ಭಯ.
ಎಸ್.
ಪ್ರಿಯ ದೇವರ ಮಗುವೆ, ಭಯ ಇದನ್ನ ತೆಗೆದಾಕ್ಬೇಕು. ಅಲ್ಲೆಲೂಯಾ.
ನಿನ್ನಲ್ಲಿರುವಾತನು ಯಾರಾಗಿದ್ದಾನೆ? ನಿನ್ನಲ್ಲಿರುವಾತನು ಸರ್ವಶಕ್ತ ದೇವರಾಗಿದ್ದಾನೆ. ಆತನೇ ನನ್ನ ಕರ್ತನಾದ ಯೇಸು ಕ್ರಿಸ್ತನು.
ಆಮೇನ್.
ಯೇಸು ಕ್ರಿಸ್ತನಿರುವಾಗ ಸೈತಾನಿಗೆ ಭಯ ನಿನ್ ಕಂಡ್ರೆ.
ಆಮೇನ್. ಯೇಸುವಿನ ನಾಮത്തിൽ.
ಅದಕ್ಕೆ ನೀನ್ ಯಾಕೆ ಬಂದೆ, ನೀನ್ ಯಾಕೆ ಹಿಂಗಾದೆ, ನಿನ್ನಿದ್ರೆ ಕುಟುಂಬದಲ್ಲಿ ಸಮಾಧಾನ ಇಲ್ಲ. ನೋ, ಸಮಾಧಾನ ನಿನ್ನಿಂದ ಅಲ್ಲ, ಸೈತಾನನಿಗೆ ಭಯ, ಜಾಗ ಸಿಕ್ತಿಲ್ವಲ್ಲ ಅಂತ.
ಆಮೇನ್. ಸ್ತೋತ್ರಂ.
ಅಲ್ಲೆಲ್ಲಿಯ ಪ್ರಿಯ ದೇವರ ಮಗುವೆ, ಇವತ್ತು ನಾವು ಇರುವಾಗ ಧೈರ್ಯದಿಂದ ಎದ್ದೋಗ್ಬೇಕು, ಇರುವಂತ ಭಯ ತೆಗೆದಾಕ್ಬೇಕು.
ಆಮೇನ್.
ಸೈತಾನನ ಹೇಳ್ತಾ ಇದ್ದಾನೆ, ನಜರೇತನ ಯೇಸುವೇ ನನ್ನ ಗೊಡವೆ ನಿನಗೆ ಯಾಕೆ?
നിനക്കേക്ക്
ನೋಡಿದ್ರ ಅವನಿಗೆ ಗೊತ್ತಾಯ್ತು, ನನಗೆ ಜಾಗ ಇಲ್ಲ, ನನಗ್ಯಾಕೆ ನನಗೆ ಜಾಗ ಇಲ್ಲ, ನೀನ್ಯಾಕೆ ಬಂದೆ?
ജാಗയിൽ.
ಇದೇ ಬಾರಿ ಅನೇಕರು ನಮ್ಮನ್ನ ನಿಂದಿಸ್ತಾರೆ. ಈ ಒಂದು ಕಂಪನಿ ನೀನ್ಯಾಕೆ ಕೆಲ್ಸಕ್ಕೆ ಬಂದೆ?
ಆಮೇನ್.
ಅಲ್ಲೆಲ್ಲಿಯ ಈ ಗ್ರಾಮಕ್ಕೆ ನೀನಾಕ್ ಬಂದೆ, ನಮ್ಮ ನೆಂಟರು ಮನೆ ನೀನಾಕ್ ಬಂದೆ? ನೋ, ಪ್ರಿಯ ದೇವರ ಬಗ್ಗೆ ಮಾತಾಡ್ತಿರೋದು ಮನುಷ್ಯನಲ್ಲ.
ಆಮೇನ್.
ಮನುಷ್ಯನು ಮಾತಾಡುವಾಗ ಬೇಜಾರಾಗ್ಬೇಡ, ಅವನು ಒಳಗಡೆ ಸೈತಾನನ್ನು ನೋಡಿ ಭಯ ಬೀಳ್ತಾ ಇದ್ದಾನೆ. ಇವತ್ತು ನೀವು ಧೈರ್ಯದಿಂದಿರಲಿ, ಈ ಲೋಕನ ಉಂಟು ಮಾಡಿದ ದೇವರು ನನ್ನ ಸಂಗಡ ಇದ್ದಾನೆ. ಏ ಶತ್ರುವೇ, ಹಲ್ಲೆಲೂಯಾ.
ಆಮೇನ್.
ಎಷ್ಟು ಜನ ನಂಬ್ತೀರಾ ಯೇಸು ಸ್ವಾಮಿ ನನ್ನ ಸಂಗಡ ಇದ್ದಾನೆ?
ಹಲ್ಲೆಲೂಯಾ.
ಅಲ್ಲೆಲೂಯಾ. ಅಲ್ಲಿ ಸೈತಾನ್ ಹೇಳ್ತಾ ಇದ್ದಾನೆ, ನಜರೇತಿನ ಯೇಸುವೇ, ಅಲ್ಲೆಲೂಯಾ, ನಮ್ಮ ಗೊಡವೆ ನಿನಗೆ ಅಯ್ಯ ಯಾಕೆ ಬಂದೆ? ಸೈತಾನ್ ನಡುಗ್ತಾ ಇದ್ದಾನೆ, ಬೇರೆ ಎಲ್ಲೋ ಜಾಗ ಐತಲ್ಲ, ಪಕ್ಕದ ಮನೆ ಐತಲ್ಲ, ಯಾಕೆ?
ಆಮೇನ್.
ನೋ, ನಿನ್ನನ್ನ ನನ್ನನ್ನ ಆರಿಸಿದ ದೇವರು, ನೀನು ಅನಾರೋಗ್ಯದಲ್ಲಿ ಇದ್ದಾಗ, ನೀನು ವೇದನೆಯಲ್ಲಿದ್ದಾಗ, ಎಲ್ಲರೂ ಕೈ ಬಿಟ್ಟ ಸಂದರ್ಭದಲ್ಲಿ ಯಾರೇ ಕೈ ಬಿಟ್ಟಿರ್ಬೋದು, ನಿನಗಾಗಿ ನನಗಾಗಿ ನನ್ನ ದೇವರು ಹಿಂದೆ ಆ ಸಭಾ ಮಂದಿರದ ಹೋಗಿದ ಪ್ರಕಾರ ಹಿಂದೆ ಇದೇ ಗಳಿಗೆಯಲ್ಲಿ ನನ್ನ ದೇವರಿನ ಸನ್ನಿಧಿಯಲ್ಲಿ ಬರುವಾತನಾಗಿದ್ದಾನೆ.
ಆಮೇನ್. ಸ್ತೋತ್ರ ಸ್ತೋತ್ರ ಸ್ತೋತ್ರ.
ನಿನ್ನ ಸಂಗಡ ನನ್ನ ದೇವರು ಬರುವಾಗ ಸೈತಾನನಿಗೆ ಭಯ. ಅಲ್ಲೆಲ್ಲಿಯ. ಎಷ್ಟು ಜನ ನಂಬ್ತೀರಾ ಯೇಸು ಸ್ವಾಮಿ ನನ್ನ ಸಂಗಡ ಇದ್ದಾರೆ, ಯೇಸು ಕ್ರಿಸ್ತನ ನಡೆಸ್ತಾ ಇದ್ದಾರೆ.
ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ.
ರಾತ್ರಿ ಮಲಗಿ ಬೆಳಗ್ಗೆ ಎದ್ದೊಳೋದು ಗ್ಯಾರಂಟಿ ಇಲ್ಲ. ಅಲ್ಲೆಲ್ಲಿಯ. ನಾನು ಕಳೆದ ಬಾರಿ ಹೇಳಿದ್ದೆ, ಬೆಂಜಮಿನ್ ಅವ್ರ ಆಕ್ಸಿಡೆಂಟ್ ಹಿಂಗಾಯ್ತು ಅಂತ. ಅದನ್ನ ನೆನೆಸುವಾಗ ನನಗೊಂದು ಭಯ ಆಗೋಯ್ತು. ಒಂದೂವರೆ ವರ್ಷ ನಾನು ಕಾರ್ ಓಡಿಸಿದ್ದೀನಿ, ಎಲ್ಲೂ ನಾನು ಎಲ್ಲೋ ಬೋರ್ಡ್ ಓಡಿಸಿರ್ಲಿಲ್ಲ. ಒಂದೂವರೆ ವರ್ಷ ರಾತ್ರಿ ಆಗಲಿ ಓಡಿಸಿರುವಾಗ ಎಷ್ಟು ಇಂಚಿಂಚು ಇಂಚಿಂಚಲ್ಲಿ ಹತ್ರ ಹಿಂಗೆ ಕಾರ್ ಎಳ್ದಿದ್ದೀನಿ. ಬ್ರಿಡ್ಜ್ ಮೇಲಿಂದ ಬೀಳಬೇಕಿತ್ತು, ಡಿವೈಡರ್ ಹೊಡಿಬೇಕಿತ್ತು, ಇಂಚಿಂಚಲ್ಲಿ ನಿದ್ದೆಗೆ ಸಡನ್ ಕಂಡುಬಿಟ್ಟಿದ್ದೀನಿ. ಈ ಥರ ಕಾಪಾಡುವಾಗ ದೇವರಿಗೆ ಸ್ತೋತ್ರ.
ಆಮೇನ್. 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 ಆಮೇನ್.
ಯಾಕಂದ್ರೆ ಎಷ್ಟೋ ಬಾರಿ ನಾವು ಮರ್ತೋಗ್ತೀವಿ, ಎಷ್ಟೋ ಬಾರಿ ನಾವು ಮರ್ತೋಗ್ತೀವಿ, ಆದ್ರೆ ನಮ್ಮನ್ನ ಮರೆಯದಂತೆ ನನ್ನ ದೇವರು ಕಾಪಾಡಿದ್ದಾರೆ.
ಸ್ತೋತ್ರ ಸ್ತೋತ್ರ.
ನಾವು ಮನುಷ್ಯರ ಸ್ವಭಾವ ಹೆಂಗ್ ಗೊತ್ತಾ, ಕಷ್ಟ ಬಂದಾಗ ದೇವರನ್ನ ಮರ್ತೋಗ್ತೀವಿ. ಅಲ್ಲೆಲ್ಲಿಯ. ಮನುಷ್ಯರ ಏನೋ ನೆಂಟರುಗಳು ಅಥವಾ ಸ್ವಂತ ಮಕ್ಕಳು ಅಥವಾ ರಿಲೇಷನ್ ಏನೋ ಅಂದಾಗ ಗೋಳಾಡಿ ಜಗಳ ಕೊಂಡೋಗ್ತೀವಿ. ಆದರೆ ಅಲ್ಲೆಲ್ಲಿಯ, ನೀನು ಇವತ್ತು ದುಃಖದಲ್ಲಿ ಇರ್ಬೋದು, ನೀನು ದೇವ್ರನ್ನ ಮರ್ತೋಗಿರ್ಬೋದು, ಆದ್ರೆ ನಾನು ದೇವರು ನಿನ್ನ ಮರ್ತಿಲ್ಲ. ಎಷ್ಟು ಜನ ನಂಬ್ತೀರಾ?
ಆಮೇನ್.
ಎಷ್ಟು ಜನ ನಂಬ್ತೀರಾ? ಒಬ್ಬರೇ ಓಬೇದೋಮನ ಮನೆಯಲ್ಲಿ ಮಂಜೂಷ ಇದ್ದಂತ ಆ ಕಾಲದಲ್ಲಿಯೂ ಅವನನ್ನು, ಅವನ ಸಭೆ, ಅವನ ಕುಟುಂಬವನ್ನು, ಮನೆಯನ್ನು ದೇವರು ಆಶೀರ್ವದಿಸಿದ್ರು.
ಸ್ತೋತ್ರ. സ്തോത്രം, സ്തോത്രം, സ്തോത്രം. ആമേൻ.
ಇವತ್ತು ನಮ್ಮ ಮನೆಯಲ್ಲಿ, ನಮ್ಮ ಸಭೆಯಲ್ಲಿ ನನ್ನ ದೇವರು ಇರುವಾಗ ನಮಗೆ ಮಾತ್ರವಲ್ಲ, ಸಭೆ ಮೇಲಿನ ವಾಗ್ದಾನಗಳನ್ನು, ಸಭೆ ಮೇಲಿನ ದೇವರ ಉದ್ದೇಶಗಳನ್ನು ನನ್ನ ದೇವರು ಆಶೀರ್ವದಿಸ್ತಾರೆ.
സ്തോത്രം. ആമേൻ.
ಎಷ್ಟು ಜನ ನಂಬ್ತೀರಾ?
ഹല്ലേലൂയ.
ಎಷ್ಟು ಜನ ನಂಬ್ತೀರಾ?
സ്തോത്രം.
ಅಲ್ಲೆಲೂಯಾ. ಇವತ್ತು ನಾವು ಅಲ್ಲಿ ಸೈತಾನ್ ಹೇಳ್ತಾ ಇದ್ದಾನೆ, ನಜರೇತಿನ ಯೇಸುವೇ ನಮ್ಮ ಗೊಡವೆ ನಿನಗೇಕೆ,
ನಮ್ಮನ್ನು ನಾಶ ಮಾಡುವುದಕ್ಕೆ ಬಂದಿಯಾ?
ನಮ್ಮನ್ನು ನಾಶ ಮಾಡುವುದಕ್ಕೆ ಬಂದಿಯಾ? ಅಲ್ಲೆಲೂಯಾ. ಸೈತಾನ್ ನೋಡಿ ಹೆಂಗೆ ಹೇಳ್ತಾನೆ, ಇಲ್ಲಿ ಮನುಷ್ಯ ಹೇಳ್ತಿಲ್ಲ, ಅಲ್ಲಿ ದೆವ್ವ ಹೇಳ್ದೊಂದು ದೆವ್ವ ಹೇಳ್ತಿರೋದು.
ആമേൻ. സ്തോത്രം.
ಅಲ್ಲೆಲೂಯಾ. ಯಾಕಯ್ಯ ಇಲ್ಲಿಗೆ ಬಂದಿದ್ಯಾ, ನಮ್ಮನ್ನ ಸಾಯ್ಸಕ್ ಬಂದಿದ್ಯೇನು? ಬೇರೆ ಮನೆ ಇರ್ಲಿಲ್ವಾ, ಆ ಕಡೆ ಇರ್ಲಿಲ್ವಾ, ಇಲ್ಲಿ ಯಾಕೆ ಬಂದೆ? ಹೌದಲ್ವಾ? ಎಷ್ಟೋ ಬಾರಿ ನಮ್ಮನ್ನು ಯಾಕೆ ನೀನ್ ಬಂದೆ, ಯಾಕೆ ನೀನು ಇದೆಯಾ, ನೀನ್ ಬದುಕಿದ್ಯಾ, ನೀನ್ ಯಾಕೆ ಬದುಕಿದ್ಯಾ?
ആമേൻ. സ്തോത്രം, സ്തോത്രം, സ്തോത്രം.
ಹೌದಲ್ವಾ? ಈ ರೀತಿ ನಮ್ಮ ಸ್ವಂತ ರಿಲೇಷನ್ ನಮ್ಮ ನೊಂದಿಸಿರೋದು ಉಂಟು. ಆದ್ರೆ ನಾನು ದೇವರು ಹೇಳ್ತಿರುವಂತ ಮಾತು, ನಿನ್ನನ್ನು ನಾನು ದೇವರು ತಿಳಿದಿದ್ದಾರೆ.
ആമേൻ.
ಅಲ್ಲೆಲೂಯಾ. ನಿನ್ನ ಪರಿಸ್ಥಿತಿಗಳನ್ನ ದೇವರು ತಿಳಿದಿದ್ದಾರೆ. ಉದ್ದೇಶ ಉಳ್ಳವನ ಮೇಲೆ, ಆಲೋಚನೆ ಉಳ್ಳವನ ಮೇಲೆ ಅನಾರೋಗ್ಯ ತಡೆ ಮಾಡಕ್ಕಾಗಲ್ಲ. ಈ ಸರ್ಕಾರನೇ ಬಂದು ತಡೆ ಮಾಡಕ್ಕಾಗಲ್ಲ, ಆ ಯಾವುದೇ ಹೋರಾಟಗಳು ತಡೆ ಮಾಡಕ್ಕಾಗಲ್ಲ. ಯಾಕಂದ್ರೆ ನಿನ್ನ ಮೇಲೆ ದೇವರ ಉದ್ದೇಶ ಇರುವಾಗ ಎಲ್ಲ ದೆವ್ವಗಳು ನಡಗುತ್ತೆ.
ആമേൻ.
ಯಾಕಯ್ಯ ಬಂದೆ, ನನ್ನ ಗೊಡವೆ ನಿನಗೆ ಯಾಕೆ?
ഹല്ലേലൂയ, ഹല്ലേലൂയ, ഹല്ലേലൂയ.
ದೆವ್ವ ಭಯ ಬೀಳ್ತಾ ಇದ್ದಾನೆ. ನಿನ್ನ ಮೇಲೆ ದೇವರ ಉದ್ದೇಶ ಇಟ್ಟಿರುವಾಗ ದೆವ್ವದ ಕಾರ್ಯ ನಡೆಯೋದಿಲ್ಲ.
ആമേൻ.
ಅಲ್ಲೆಲೂಯಾ. ಉದ್ದೇಶ ಉಳ್ಳವನ ಮೇಲೆ ದೇವರ ಯೋಜನೆ ಇರುತ್ತೆ. ಉದ್ದೇಶ ಉಳ್ಳವನ ಕುಟುಂಬದ ದೇವರ ಬಿಡುಗಡೆ ಇರುತ್ತೆ.
ആമേൻ. സ്തോത്ര, സ്തോത്ര, സ്തോത്രം.
ಉದ್ದೇಶ ಉಳ್ಳವರ ಜೀವಿತದಲ್ಲಿ ದೇವರ ಆಲೋಚನೆಗಳಿರುತ್ತೆ. ಈ ವೇಳೆಯಲ್ಲಿ ದೆವ್ವ ನಡುಗ್ತಾ ಇದ್ದಾನೆ, ನನ್ನ ಗೊಡವೆ ನಿನಗೇಕೆ, ಓ ನಜರೇತಿನ ಯೇಸುವೇ, ಈ ಕುಟುಂಬಕ್ಕೆ ಯಾಕೆ ಬಂದೆ?
ആമേൻ. ഹല്ലേലൂയ, ഹല്ലേലൂയ.
ಇವತ್ತು ಯಾರ್ಯಾರ ಕುಟುಂಬದ ಶತ್ರುವಾದವನು ಬಂಧಿಸಿಟ್ಟಿದ್ದಾನೋ ಎಲ್ಲ ಶಾಪದ ಕಟ್ಟುಗಳು, ಎಲ್ಲ ಸೈತಾನನ ಬಂಧನ ಮುರಿಯಬೇಕು.
ആമേൻ, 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 ആമേൻ.
ಓ ರಬ್ಬ ಶಲಕ ತರೀರಬಲ.
യേശുവിന്റെ നാമത്തിൽ, യേശുവിന്റെ നാമത്തിൽ.
ಸೈತಾನನ ಯೋಜನೆಗಳು ಇದೇ ಸಮಯದಲ್ಲಿ ಅದು ಏಳು ದಾರಿಯಲ್ಲಿ ಚದುರಲ್ಪಡಬೇಕು. ಓ ರಬ ಶಲಕ ತರೀರಬಲ. ಅವಾಗ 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 ಅನಾರೋಗ್ಯ ತಂದಾಕಿ ಏಳಿಗೆ ಆಗದಂತೆ, ಕೆಲಸ ಮಾಡಕ್ ಆಗದಂತೆ, ಎದ್ದೇಳಕ್ಕಾಗದಂತೆ ಕಳೆದ ವರ್ಷ ಇದ್ದಂತ ಕಾರ್ಯಗಳಲ್ಲ ನಾನು ದೇವರು ಹೇಳ್ತಿರುವಂತ ಮಾತು, ಈಗ ಪುರಾತನ ಕಾರ್ಯಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡರಿ, ನಿಮಗಾಗಿ ಹೊಸ ಕಾರ್ಯವನ್ನು ದೇವರು ಮಾಡ್ತಾ ಇದ್ದಾರೆ.
ആമേൻ. യേശുവിന്റെ നാമത്തിൽ. ഗമനകരസിയ. ആമേൻ.
ಅಲ್ಲೆಲೂಯಾ. ಎಲ್ಲ ಪುರಾತನ ಕಾರ್ಯಗಳ ಘಟನೆಗಳು ನನ್ನ ದೇವರು ಇದನ್ನ ತೆಗೆದಾಕ್ತಾ ಇದ್ದಾರೆ. ಅನೇಕರು ಹಳೆ ಕಾರ್ಯಗಳನ್ನು ಮನಸ್ಸಲ್ಲಿ ಇಟ್ಟು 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 ಒಂದು ದ್ವೇಷ ಬೆಳೀತಾ ಇದೆ, ಇವತ್ತು ತೆಗೆದಾಕ್ಬೇಕು.
ആമേൻ.
ಎಲ್ಲ ಪುರಾತನ ಸ್ವಭಾವಗಳು ತೆಗೆದಾಕ್ಬೇಕು.
യെസ്.
ತೆಗೆದಾಕುವಾಗ ನನ್ನ ದೇವರು ಈ ಒಂದು 2026 ಇಸ್ವಿ ಬಂದಿರುವಾಗ ಈ ಒಂದು ಜನವರಿ ತಿಂಗಳೇ ನನ್ನ ದೇವರು ಹೊಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ആമേൻ. ഹല്ലേലൂയ.
ಅಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಅಲ್ಲೆಲೂಯಾ.
ಯಾವುದೇ ಪುರಾತನ ಕಾರ್ಯಗಳಿರ್ಬೋದು, ಯಾವುದೇ ನಿನ್ನ ಪುರಾತನ ರೋಗಗಳಿರ್ಬೋದು, ಯಾವುದೇ ಪುರಾತನವಾದ ತಡೆಗಳಿರ್ಬೋದು, ಅವು ಯಾವ ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ. ಈಗೋ ನಿಮಗಾಗಿ ಹೊಸ ಕಾರ್ಯವನ್ನು ಮಾಡುತ್ತೇನೆ. ಎಷ್ಟು ಜನ ನಂಬ್ತೀರಾ? ಎಷ್ಟು ಜನ ನಂಬ್ತೀರಾ?
ആമേൻ.
ಅಂದು ಕೆಪೆರ್ನೌಮ ಸಭೆಗೆ ಹೋದಂತ ದೇವರು ಇಂದು ನಮ್ಮ ಸಭೆಗೆ ನನ್ನ ದೇವರು ಬಂದಿದ್ದಾನೆ.
ആമേൻ. സ്തോത്രം.
ಎಷ್ಟು ಜನ ನಂಬ್ತೀರಾ?
ആമേൻ.
ನಮ್ಮ ಸಭೆಗೆ ಬಂದಿರುವಾಗ ಸಭೆಯಲ್ಲಿರುವಂತ ದೆವ್ವಗಳು ಇದನ್ನ ಬಿಟ್ಟೋಗ್ಬೇಕು, ಸಭೆಗಳಿರುವಂತ ಹೋರಾಟಗಳು ಇದನ್ನ ಬಿಟ್ಟೋಗ್ಬೇಕು.
ആമേൻ. ആമേൻ.
ಆದಿ ಸಭೆಯಲ್ಲಿ ನಡೆದಂತ ಬಿಡುಗಡೆ, ಆದಿ ಸಭೆಯಲ್ಲಿ ನಡೆದಂತ ಅದ್ಭುತ ಕಾರ್ಯಗಳು ಇಂದು ನನ್ನ ದೇವರು ಈ ಸಭೆಯಲ್ಲಿ ಮಾಡ್ತಾರೆ.
യേശുവിന്റെ നാമത്തിൽ.
ಓ ರೀಬಾ ಜಂಗೂರ ಕಂತರೀರಬಲ ಈ ಥೋರಂತರ್ ಇರಬಲ ಅಂಜನ ಕಂತರೀರಬಲ. ಅಲ್ಲೆಲೂಯಾ. ಟ್ರೈನು ಟ್ರಾಕ್ ಅಲ್ಲಿ ಇದ್ರೆ ಸೇಫ್ಟಿ, ಟ್ರಾಕ್ ಇಂದ ಆಚೆ ಹೋದ್ರೆ ಟ್ರೈನ್ ಸೇಫ್ಟಿ ಇಲ್ಲ.
ആമേൻ.
ಪ್ರಿಯ ದೇವ್ರ ಮಗುವೆ, ನಿನ್ನ ಜೀವಿತದಲ್ಲಿ ಯೇಸು ಕ್ರಿಸ್ತನಿರುವಾಗ ನಿನಗೊಂದು ದೊಡ್ಡ ಸೇಫ್ಟಿ ಇದೆ.
യെസ്. ആമേൻ.
ಧೈರ್ಯದಿಂದಿರಲಿ. ಎಲ್ಲ ಧೈರ್ಯ ಕೆಡಿಸುವಂತ ದುರಾತ್ಮಗಳು ಬಿಟ್ಟೋಗ್ಬೇಕಿದ್ರ.
ആമേൻ. ആമേൻ.
ಅಲ್ಲೆಲೂಯಾ. ನಿನ್ನಲ್ಲಿರುವಾತನು ಸಾಧಾರಣವಾದ ವ್ಯಕ್ತಿಯಲ್ಲ, ಆತನಿ ಭೂಮಿ ಆಕಾಶ ಉಂಟು ಮಾಡಿದ ದೇವರಾಗಿದ್ದಾನೆ.
ആമേൻ.
ಇವತ್ತು ನೀನು ಟ್ರಾಕ್ ಅಲ್ಲಿ ಇದೀಯಾ, ಆ ಕ್ರಿಸ್ತನೆಂಬ ಆಲೋಚನೆಯ ಟ್ರಾಕ್ ಅಲ್ಲಿ ಇದೆಯಾ?
ഹല്ലേലൂയ. സ്തോത്രം, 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 സ്തോത്രം.
ಆ ಟ್ರೈನ್ ಟ್ರಾಕ್ ಅಲ್ಲಿ ಇರುವವರೆಗೂ ಟ್ರೈನ್ಗೆ ಬೇಗ ಬೇಜಾರಿಲ್ಲ, ಟ್ರೈನ್ಗೆ ಭಯ ಇಲ್ಲ, ಗುರಿ ಮುಟ್ಟುತ್ತೆ. ಗುರಿ ಮುಟ್ಟೋವರೆಗೂ ಟ್ರಾಕ್ ಅಲ್ಲೇ ಇರುತ್ತೆ.
ആമേൻ.
ಈ ಪ್ರಿಯ ದೇವರ ಮಗುವೆ, ಇವತ್ತು ಎಲ್ಲಾದ್ರೂ ಟ್ರಾಕ್ ಕಳ್ಕೊಂಡಿರುವುದೇ ಆದ್ರೆ ಆ ಟ್ರಾಕ್ ನ ಸರಿಪಡಿಸ್ಕೊಳ್ಳಿ.
ആമേൻ. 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 യെസ്. ആമേൻ.
ಅಲ್ಲೆಲೂಯಾ.
ഹല്ലേലൂയ.
ಯೇಸು ಕ್ರಿಸ್ತನ ನಿನ್ನ ಸಂಗಡ ಇದ್ದಾನೆ. ಅಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಎಷ್ಟು ಜನ ನಂಬ್ತೀರಾ?
ആമേൻ.
ಇವತ್ತು ದೇವರು ನನ್ನ ಸಂಗಡ ಇದ್ದಾನೆ.
ഹല്ലേലൂയ.
ಅದಕ್ಕಾಗಿ ಕೆಲಸದಲ್ಲಿ ಒಂದು ಬದಲಾವಣೆ, ಈ ವರ್ಷದಲ್ಲಿ ಕೆಲಸದಲ್ಲಿ ಒಂದು ಬದಲಾವಣೆ ನಡೆಯುತ್ತೆ.
സ്തോത്രം.
ಈ ವರ್ಷದಲ್ಲಿ ಊಹಿಸಿದ ಕಾರಣ ದೇವರು ಮಾಡ್ತಾರೆ.
ആമേൻ.
ನೆನಸಾದ ರೀತಿಯಲ್ಲಿ ನನ್ನ ದೇವರು ಕಾರ್ಯ ಮಾಡುವಂತನಾಗಿದ್ದಾನೆ.
യെസ്. ആമേൻ. ആമേൻ.
ಅಲ್ಲೆಲೂಯಾ. ದೇವರು ಮಾಡುವಂತ ಕಾರ್ಯಗಳು ಕಣ್ಣು ಕಂಡಿಲ್ಲ, ಕಿವಿ ಕೇಳಿಲ್ಲ, ಯಾವ ಮನುಷ್ಯರ ಹೃದಯದಲ್ಲಿ ಊಹಿಸಿಲ್ಲ.
കേളില്ല.
ನೀನು ಕ್ರಿಸ್ತನೆಂಬ ಬಂಡೆ ಮೇಲೆ ನಿಂತಿರುವಾಗ ಎಂತ ಬಿರುಗಾಳಿ ಬರ್ಬೋದು, ಎಂತ ಅಲೆಗಳು ಬರ್ಬೋದು, ನಿನ್ನ ಬಂಡೆ ಸ್ಟ್ರಾಂಗ್ ಆಗಿದೆ.
ആമേൻ. ഹല്ലേലൂയ.
ಅಲ್ಲೆಲೂಯಾ.
യെസ്.
ಇವತ್ತು ಉಸುಬಿ ಮೇಲೆ ನೀನು, ಮಣ್ಣಿನ ಮೇಲೆ ನೀನು ಮನೆ ಕಟ್ಟಿರುವುದೇ ಆದ್ರೆ ಗಾಳಿ ಬಂದ್ರೆ ಬಿದ್ದೋಗುತ್ತೆ. ನಾಲ್ಕು ದಿಕ್ಕುಗಳಲ್ಲಿ ಬರ್ಬೋದು, ಯಾವ ದಿಕ್ಕಲ್ಲಿ ಬೇಕಾದ್ರೂ ಗಾಳಿ ಬರ್ಬೋದು. ಅದು ಉಸುಬಿನಲ್ಲಿ ಇರುವಾಗ ಪುಸ್ ಪುಸ್ ಅಂತ ಉದುರೋಗುತ್ತೆ, ಹೌದಲ್ವಾ?
ആമേൻ. സ്തോത്രം, സ്തോത്രം.
ಒಂದು ಮಣ್ಣಿನ ಮೇಲೆ ಮನೆ ಕಟ್ಟಿದ್ರೆ ಏನಾಗುತ್ತೆ? ಗಾಳಿ ಬಂದ್ರೆ ಬಿದ್ದೋಗುತ್ತೆ. ಅದೇ ಬಂಡೆ ಮೇಲಿದ್ರೆ, ಕ್ರಿಸ್ತನೆಂಬ ಬಂಡೆಯಲ್ಲಿ ಇರುವುದೇ ಆದರೆ ಇವತ್ತು ಎಂತ ಅನಾರೋಗ್ಯಗಳು ಬರ್ಬೋದು, ಎಂತ ಬಲಹೀನತೆಗಳು ಬರ್ಬೋದು, ಎಂತ ಶೋಧನೆಗಳು ಬರ್ಬೋದು, ಎಂತ ಕಷ್ಟಗಳು ಬರ್ಬೋದು, ಅದರ ಮಧ್ಯದಲ್ಲಿ ನನ್ನ ದೇವರು ನಿನ್ನ ಸಂಗಡ ನಡೆಸುವನಾಗಿದ್ದಾನೆ.
ആമേൻ. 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 സ്തോത്രം.
ಅಲ್ಲೆಲೂಯಾ. ವಾಗ್ದಾನ ಮಾಡಿದ ನಂಬಿಗಸ್ತನು, ಮರ್ತೋಗ್ಬೇಡ್ರಿ. ಕರೆದಾತನು ನಂಬಿಗಸ್ತನು. ನಾನು ಮೋಶೆ ಸಂಗಡ ಇದ್ದಾಗ ಇಂದು ಸಹ ನಿನ್ನ ಸಂಗಡ ಇರುವೆನು.
ಎಷ್ಟು ಜನ ನಂಬ್ತೀರಾ? ನನ್ನ ದೇವರು ಪ್ರತಿಯೊಬ್ಬರನ್ನು ಕರೆದಾತನಾಗಿದ್ದಾನೆ, ಪ್ರತಿಯೊಬ್ಬರನ್ನು ಆರಿಸಿಕೊಂಡಿದ್ದಾನೆ. ಆದಿಕಾಂಡ 1ನೇ ಅಧ್ಯಾಯ 11ನೇ ವಾಕ್ಯ ಓದಿ. ಆದಿಕಾಂಡ 1ನೇ ಅಧ್ಯಾಯ 11ನೇ ವಾಕ್ಯ.
ತರುವಾಯ ದೇವರು
ತರುವಾಯ ದೇವರು
ಭೂಮಿಯು ಹುಲ್ಲನ್ನು ಬೀಜ ಬೀಳುವ ಕಾಯಿ ಪಲ್ಯದ ಗಿಡಗಳನ್ನು ಬೆಳೆಸಲಿ.
ಓಕೆ ಓಕೆ ಒಂದು ನಿಮಿಷ. ಇಲ್ಲಿ ದೇವರು ಯಾರಿಗ ಆಜ್ಞಾಪಿಸ್ತಾ ಇರೋದು? ಇಲ್ಲೇ ಇದ್ದೀರಾ? ಭೂಮಿಗೆ.
യെസ്.
ತರುವಾಯ ಭೂಮಿಗೆ ಆಜ್ಞಾಪಿಸ್ತಾ ಇದ್ರೆ ನೀನು ಕಾಯಿ ಪಲ್ಯ ಗಿಡಗಳು ಬೆಳಿಬೇಕು ಅಂದು ಆದಿ ಕಾಲದಲ್ಲಿ ಆಜ್ಞಾಪಿಸಿದ್ದು ಇಂದು ಸಹ ಅದೇ ಮಾಡ್ತಾ ಇದೆ.
ആമേൻ. യെസ്.
ಹಲ್ಲೆಲೂಯಾ. ಮಣ್ಣು ಮರ್ತೋಗಿಲ್ಲ, ದೇವರ ಮಾತನ್ನು ಮಣ್ಣು ಮರ್ತೋಗಿಲ್ಲ. ಹಲ್ಲೆಲೂಯಾ. ಆದಿ ಕಾಲದಲ್ಲಿ ದೇವರ ಆಜ್ಞಾಪಿಸಿದ್ದು ಕಾಯಿ ಪಲ್ಯ ಗಿಡ ಬಿಡು ಅಂತ. ಇವತ್ತು ಹಂಗೆ ಬಿಡ್ತಿದ್ಯಾ?
അല്ലേ?
ಹೌದಲ್ವಾ? ಆದರೆ ಅದೇ ಮಣ್ಣಿಂದ ತನ್ನ ದೇವರು ತನ್ನ ಶ್ವಾಸವನ್ನು ಊದಿ ಜೀವನ ಕೊಟ್ಟ ದೇವರಿಗೆ ನಾವು ಪಲ್ಯಗಳ ಆ ಪ್ರತಿಪದ ದೇವರಿಗೆ ಫಲ ಕೊಡುವವರಾಗ್ತಿದ್ದೀವ.
ആമേൻ. സ്തോത്രം.
ಅಲ್ಲೆಲಿಯ. ಮಣ್ಣು ಕಪ್ಪಗಾದ್ರೆ ಫಲ ಕೊಡಲ್ಲ. ಹಲ್ಲೆಲೂಯಾ. ಮಣ್ಣು ದೇವರು ಆಜ್ಞಾಪಿಸಿದ ಮಾತಿಗೆ ಅಂದು ಆದಿ ಕಾಲದಲ್ಲಿ ಈ ಭೂಮಿ ಆಕಾಶ ಉಂಟು ಮಾಡಿದ ಸಮಯದಲ್ಲಿ ತರುವಾಯ ದೇವರು ಮಣ್ಣಿಗೆ ಆಜ್ಞಾಪಿಸುವಾಗ ಅಂದು ಗಿಡ ಪಲ್ಯ ಕೊಟ್ಟಂತ ಮಣ್ಣು ಇದುವರೆಗೂ ಕೊಡ್ತಾ ಇದೆ.
ആമേൻ.
ಜನ ನಂಬ್ತೀರಾ?
ആമേൻ.
ಹೌದಾ? ಮಣ್ಣಿಗೆ ನಾವು ಬೀಜ ಹಾಕಿದ್ರೆ ಗಿಡ ಕೊಡುತ್ತಲ್ವಾ? ಹಲ್ಲೆಲೂಯಾ. ಇವತ್ತು ನಮ್ಮನ್ನ ಅದೇ ಮಣ್ಣಿಂದ ಊದಿದಂತ ದೇವರು ನಾವು ಫಲ ಕೊಡ್ತಾ ಇದೀವ.
യെസ്. ആമേൻ.
ಹಲ್ಲೆಲೂಯಾ. ಈ ಹೊಸ ವರ್ಷದಲ್ಲಿ ಮಣ್ಣು ಫಲ ಕೊಡ್ತಾ ಇದೆ. ನಾವು ಮಣ್ಣಿಂದ ಉಂಟು ಮಾಡ್ತಾ ದೇವರು ನಾವು ಫಲ ಕೊಡ್ತಿದ್ದೀವ. ದೇವರಿಗೆ ಫಲ ಕೊಡುವಾಗ ನಾವು ಯಾವ ರೀತಿ ಜೀವಿಸ್ತಿದ್ದೇವೆ? ಪ್ರಿಯ ದೇವರ ಮಗುವೆ, ದೇವರು ನಮ್ಮ ಮೇಲಿದ್ದ ಉದ್ದೇಶ ಸಾಧಾರಣವಾದ ಉದ್ದೇಶವಲ್ಲ. ಪ್ರಿಯ ದೇವರ ಮಗುವೆ, ನಾವು ನೆನೆಸ್ತೀವಿ, ಏಸಪ್ಪ ಭಾನುವಾರ ಸಭೆಗೆ ಬಂದು ಆರಾಧನೆ ಮಾಡಿ ಚಪ್ಪಲೆ ಹೊಡೆದು ಹೊರಟೋಗ್ತೀವಿ.
ആമേൻ.
ಹಲ್ಲೆಲೂಯಾ. ಮಾರ್ಗವನ್ನು ಶತ್ರುವಾದನು ತಡೆ ಮಾಡ್ತಾನೆ, ಆದ್ರೆ ಆ ಮಾರ್ಗದಲ್ಲಿ ಕರೆದಾತನು ಒಬ್ಬನಿದ್ದಾನೆ. ಮೋಶೆ ನೀನೇ ಬೇಕು ಬಾ. ಹಲ್ಲೆಲೂಯಾ. ಮೋಶೆ ಕರೆದಾಗ ಆತನ ಮೇಲೆ ದೇವರ ಉದ್ದೇಶ ಇತ್ತು. ಹಲ್ಲೆಲೂಯಾ, ಹಲ್ಲೆಲೂಯಾ. ಅಲ್ಲಿ ಅಡವಿಯ ಹಿಂಭಾಗದಲ್ಲಿ ಅಂತ ಬರೆಯಲ್ಪಟ್ಟಿದೆ. ಎಷ್ಟು ಜನ ನಮ್ದು ಓದಿದ್ರ ಎಲ್ಲ ಗೊತ್ತಿರದೆ. ಮೋಶೆ ಅಡವಿ ಹಿಂಭಾಗದಲ್ಲಿ ಒಂದು ಕುರಿಗಳನ್ನ ಮೇಯಿಸ್ಕೊಂಡು ಹೋಗ್ತಾ ಇದೆ, ಎಲ್ಲ ತಿಳಿದಿರ್ತಾರ. ಮೇಯಿಸ್ಕೊಂಡು ಹೋಗುವಾಗ ಕುರುಬನು ಗೊತ್ತು ಎಲ್ಲಿ ಪ್ರಾಣಿಗಳು ಅಟ್ಯಾಕ್ ಮಾಡಕ್ ಬರ್ತವೆ ಅಂತ. ಅವನಿಗೆ ಅವತ್ತು ಕೀರ್ತನೆ 90ನೇ ಅಧ್ಯಾಯದಲ್ಲಿ ಮನುಷ್ಯನ ಆಯಸ್ಸು 60, ಬಲಚರಿ 70. ಆ ಸಂದರ್ಭದಲ್ಲಿ ದುಃಖದಲ್ಲಿ ನನ್ನ ಜೀವನ ಸತ್ತು ಇದು ಸಾಕು ಅನ್ಕೊಂಡು ಅಡವಿಯ ಹಿಂಭಾಗದಲ್ಲಿ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ಆ ಸಮಯದಲ್ಲಿ ದೇವರನ್ನ ಕರೆದ್ರು.
ആമേൻ.
സ്തോത്രം.
ಮೋಶೆ, ನೀನು ಹಾಕಿರೋ ಚಪ್ಪಲಿ ಬಿಚ್ಚಿಟ್ ಬಾ, ನಿಂತಿರುವಂತ ಸ್ಥಳ ಪರಿಶುದ್ಧವಾದ ಸ್ಥಳ. ಅಲ್ಲೆಲ್ಲಿಯ ಆಗ ಅವ್ನಿಗೆ ಏನಪ್ಪ, ಪೊದೆಲಿ ಬೆಂಕಿ ಉರಿತಾ ಇದೆ, ಪೊದೆ ಸುಡ್ತಲೇ ಬೆಂಕಿ ಬರ್ತಾ ಇದೆ. ಅಲ್ಲಿ ದೇವರು ಅವನ್ನ ಕರೆದ್ರು. ಅಲ್ಲೆಲ್ಲಿಯ ನಿನ್ನ ನನ್ನ ಮೇಲೆ ಉದ್ದೇಶ ಇರುವಾಗ ನೀನು ಸಾಯ್ಬೇಕು ಅಂತ ಪ್ಲಾನ್ ಮಾಡಿರ್ಬೋದು. ಅಲ್ಲೆಲ್ಲಿಯ ಈ ಲೋಕದಲ್ಲಿ ನಾನು ಇಷ್ಟೇನೋ ಜೀವನ ಸಾಕು ಅನ್ಕೋಬಹುದು.
യേശുവിന്റെ നാമത്തിൽ. ചുടമനകരസ്യ.
ಉದ್ದೇಶವುಳ್ಳವನ ಮೇಲೆ ನನ್ನ ದೇವರ ಕರೆದಾತನು ನಂಬಿಗಸ್ತನು.
ആമേൻ.
ಎಷ್ಟು ಜನ ನಂಬ್ತೀರಾ?
യെസ്.
ಶತ್ರುವಾದವನು ಏನೇ ಪ್ಲಾನ್ ಮಾಡ್ಬೋದು, ನಿನ್ನ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡ್ಬೋದು, ನಿನ್ನ ಮನಸ್ಸನ್ನ ಗಲಿಬಿಲಿ ಮಾಡ್ಬೋದು. ಇವತ್ತು ನಿನ್ನ ಮನಸ್ಸಿನಲ್ಲಿ ಒಬ್ಬನೇ ಇದ್ದಾನೆ, ಆತನೇ ನಜರೇತನ ಯೇಸು ಕ್ರಿಸ್ತನಾಗಿದ್ದಾನೆ. ಸೈತಾನನಿಗೆ ಭಯ, ಓ ಯೇಸುವೇ ನೀನ್ ಯಾಕೆ ಇಲ್ಲಿ ಬಂದೆ, ನನ್ನ ಗುರು ನಿನಗೆ ಯಾಕೆ, ನಜರೇತನ ಯೇಸುವೇ.
ആമേൻ.
ಅಲ್ಲೆಲೂಯಾ. ಸೈತಾನನಿಗೆ ಭಯ, ಸೈತಾನಿಗೆ ಭಯ. ಇವತ್ತು ಆ ಭಯ ನಾವು ಸೈತಾನ ನಮ್ಮನ್ನ ನೋಡಿ ಭಯ ಪಡ್ಬೇಕು.
യെസ്.
ಇವತ್ತು ನಾವು ಇದುವರೆಗೂ ನಾವು ಯಾವ ವಿಷಯದ ಮೇಲೆ ಭಯ ಪಡ್ತಾ ಇದ್ದೀವಿ, ಆ ವಿಷಯದ ಮೇಲೆ ದೇವರು ಜಯ ಕೊಟ್ಟಿದ್ದಾರೆ.
ആമേൻ.
ಎಷ್ಟು ಜನ ನಂಬ್ತೀರಾ?
ഹല്ലേലൂയ.
ಎಷ್ಟು ಜನ ನಂಬ್ತೀರಾ?
ആമേൻ.
ಇವಾಗ ಆದಿಕಾಂಡ ಬರುವಾಗ ಅಂದು ದೇವರು ಮಣ್ಣಿಗೆ ಆಜ್ಞಾಪಿಸಿದ್ದು ಇದುವರೆಗೂ ಕಾಯಿ ಪಲ್ಯ ಎಲ್ಲ ಕೊಡ್ತದೆ, ಹೌದಲ್ವಾ?
ആമേൻ. സ്തോത്രം, സ്തോത്രം.
ಎಷ್ಟು ಜನ ನಂಬ್ತೀರಾ? ಅಲ್ಲೆಲಿಯಾ, ಅಲ್ಲೆಲಿಯಾ. ಆಕಾಶವು ಸಿಂಹಾಸನ, ಭೂಮಿ ಆತನ ಪಾದಪೀಠವಾಗಿರುವಾಗ ಆತನ ಹೇಳಿದ ಒಂದೇ ಒಂದು ಮಾತಿಗೆ ಇದುವರೆಗೂ ಆ ಮಣ್ಣು ನಡ್ಕೊಂಡ್ ಬರ್ತಾ ಇದೆ. ಆದ್ರೆ ನಮ್ಮನ್ನ ಅದೇ ಆದಿಕಾಂಡ 2:7 ವಾಕ್ಯ ನೋಡುವಾಗ ಓದೋದ್ ಬೇಕಿಲ್ಲ, ಆ ನೋಡುವಾಗ ಮನುಷ್ಯರು ತನ್ನ ಶ್ವಾಸದಿಂದ ಮನುಷ್ಯನ ಊದಿ ಜೀವ ಕೊಟ್ಟಂತ ನಮ್ಮನ್ನ ನಾವು ದೇವ್ರಿಗೆ ಹೆಂಗೆ ಪ್ರಯೋಜನ ಆಗ್ತಿದ್ದೇವೆ.
ആമേൻ. ഹല്ലേലൂയ.
ಅಲ್ಲೆಲ್ಲಿಯ. ಸುಟ್ಟು ಹೋದ ಮಣ್ಣು ದೇವ್ರಿಗೆ ಪ್ರಯೋಜನ ಆಗೋದಿಲ್ಲ, ಫಲವತ್ತಾದ ಮಣ್ಣು ದೇವ್ರಿಗೆ ಪ್ರಯೋಜನ ಆಗುತ್ತೆ. ಇವತ್ತು ನಮ್ಮ ಮೇಲೆ ಪವಿತ್ರಾತ್ಮನ ಫಲಗಳು ಯಾವ ಯಾವ? ಗಲಾತ್ಯ 5:20, ಆ ಫಲಗಳು ನಮ್ಮಲ್ಲಿ ಇದೆಯಾ? ಸಮಾಧಾನ, ಪ್ರೀತಿ, ಸಂತೋಷ, ದೀರ್ಘಶಾಂತಿ, ಕ್ಷಮೆ, ದಮೆ, ಇವೆಲ್ಲ ನಮ್ಮಲ್ಲಿ ಇದೆಯಾ?
ആമേൻ.
ಅಲ್ಲೆಲೂಯಾ.
ഹല്ലേലൂയ.
ನೀನೊಂದು ಕುಟುಂಬಕ್ಕೆ ಹೋದ್ರೆ ನಿನ್ನಿಂದ ಸಮಾಧಾನ ಉಂಟಾಗ್ಬೇಕು ಅಂತ ಸಮಾಧಾನ ಕೆಡಿಸುವಂತ ಕೆಟ್ಟ ಅಪವಾದ ನಿನ್ನ ಮೇಲೆ ಬರಬಾರ್ದು.
ആമേൻ.
ಯಾಕಂದ್ರೆ ನಿನ್ನಲ್ಲಿ ವಾಸವಾಗಿ ಇರುವಾತನು ಯೇಸು ಕ್ರಿಸ್ತನಾಗಿದ್ದಾನೆ.
Yes, yes.
ನಿನ್ನಲ್ಲಿ ಜೀವಿಸುವಾತನು ನಜರೇತನ ಯೇಸು ಇರುವಾಗ ನಿನ್ನ ಮೇಲೆ ಕೆಟ್ಟ ಅಪವಾದನ ಇದ್ರೆ ತೆಗೆದಾಕ್ಬೇಕು.
ആമേൻ.
ಅಲ್ಲೆಲೂಯಾ.
ഹല്ലേലൂയ.
ಆ ಮಣ್ಣು ಒಂದು ಫಲ ಕೊಡ್ತಾ ಇದೆ ಅಂದ್ರೆ ಆ ಮಣ್ಣಿಂದ ಹುಟ್ಟು ಮಾಡ್ತಾ ದೇವರು ನಮ್ಗೆ ಇನ್ನ ನಾವು ಇನ್ನಂತ ಫಲ ಕೊಡ್ಬೇಕು, ಹೌದಲ್ವಾ?
യെസ്.
ಮಣ್ಣಿಗೆ ಅಂತ ಒಂದು ಸ್ಥಾನ ಕೊಟ್ಟಿದ್ದಾರೆ ಅಂದ್ರೆ ಆ ಮಣ್ಣಿಂದ ತನ್ನ ಶ್ವಾಸವನ್ನು ಊದಿಂದ ನಮ್ಮ ಮೇಲೆ ದೇವರು ಎಂತ ಒಂದು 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 ಏನಪ್ಪ ಏನಂತ ಹೇಳೋದಲ್ಲ, ನಮ್ಮ ಮೇಲೆ ಒಂದು ಎಂತ ಒಂದು ಗೌರವ, ನೀ ಅದೇ ಹತ್ರ ಪದ.
ആമേൻ.
ಹಲ್ಲೆಲೂಯಾ. ನಮ್ಮ ಮೇಲೆ ದೇವರು ಎಂತ ಒಂದು ಗೌರವ ಇಟ್ಟಿರ್ತಾರೆ.
സ്തോത്രം, സ്തോത്രം, സ്തോത്രം.
ಹಲ್ಲೆಲೂಯಾ, ಹಲ್ಲೆಲೂಯಾ.
ഹല്ലേലൂയ. യേശുവിന്റെ നാമത്തിൽ, യേശുവിന്റെ നാമത്തിൽ. Hallelujah, hallelujah, hallelujah.
ಇವತ್ತು ಅದೇ ಒಂದು ಮಣ್ಣಿನಲ್ಲಿ, ಆ ಮಣ್ಣಿನಲ್ಲಿ ಉದಾಹರಣೆಗೆ ಒಂದು ಬೀಜ ಹಾಕಿದ್ರೆ ಬೀಜ ಬಿಡುತ್ತಾ? ಅಲ್ಲಿ ಬೀಜ ಹಾಕಿದ್ರೆ ಬೀಜ ಕೊಡುತ್ತಾ? ಗಿಡ ಕೊಡುತ್ತಾ? ಇಲ್ಲ ಬೀಜನ ವಾಪಸ್ ಕೊಡುತ್ತಾ? ಗಿಡ ಕೊಡುತ್ತಾ? ಅಲ್ಲಲ್ಲಿಯ ಅದೇ ನಾವು ಬೀಜವನ್ನು ಬಿತ್ತಿದ್ರೆ, ಬೀಜ ಎಂಬ ವಾಕ್ಯ ನಾವು ಬಿತ್ತಿ ಪವಿತ್ರಾತ್ಮನ ನೀರನ್ನು ಉಯ್ಯುವುದೇ ಆದರೆ ಫಲ ಕೊಡುತ್ತೆ.
ಆಮೆನ್.
ಈ ಮಣ್ಣೆಂಬ ಶರೀರದಲ್ಲಿ ವಾಕ್ಯ ಎಂಬ ಬೀಜ ನಾವು ಬಿತ್ತಬೇಕು, ಪವಿತ್ರಾತ್ಮನೆಂಬ ನೀರು ನಾವು ಉಯ್ಬೇಕು. ಆವಾಗ ನಾವು ಒಳ್ಳೆಯ ಫಲ ಕೊಡುವವರಾಗಿರ್ತೇವೆ.
ಆಮೆನ್.
ದೇವರ ಮಗುವೆ, ಇವತ್ತು ಯಾರ ಜೀವಿತದಲ್ಲಿ ಯೇಸು ಕ್ರಿಸ್ತನು ಇರ್ತಾನೋ ಅವರ ಜೀವಿತದಲ್ಲಿ ಒಂದು ಬಿಡುಗಡೆ ಉಂಟು. ಯಾರ ಜೀವಿತದಲ್ಲಿ ಯೇಸು ಕ್ರಿಸ್ತನು ಇರ್ತಾನೋ ಅವರ ಕುಟುಂಬದ ದೇವರ ಏಳಿಗೆ ಉಂಟು. ಯಾರ ಜೀವಿತದಲ್ಲಿ ಯೇಸು ಕ್ರಿಸ್ತನು ಇರ್ತಾನೋ ಅವರ ಜೀವಿತದಲ್ಲಿ ದೇವರ ಉದ್ದೇಶಗಳುಂಟು.
ಆಮೆನ್.
ಎಷ್ಟು ಜನ ನಂಬ್ತೀರಾ? ಅಲ್ಲೆಲೂಯಾ.
ಆಮೆನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಈ ಭೂಮಿಗೆ ಬೀಜ ಬಿತ್ತುವಾಗ ಬೀಜ ತಿರುಗಿ ವಾಪಸ್ ಕೊಡ್ತಾ? ಗಿಡ ಕೊಡುತ್ತೆ.
ಎಸ್.
ಅದೇ ಈ ಭೂಮಿಯಲ್ಲಿ ನಮ್ಗೆ ಬೀಜವೆಂಬ ವಾಕ್ಯ ಬಿತ್ತುವಾಗ, ಪವಿತ್ರಾತ್ಮ ಎಂಬ ನೀರು ಇರುವಾಗ ನಾವು ಒಳ್ಳೆ ಫಲವನ್ನು ಕೊಡ್ತೀವಿ.
ಆಮೆನ್. ಎಸ್. ಹಾಲೆಲೂಯಾ.
ಈ ದಿನ ನನ್ನ ನಿನ್ನ ಮೇಲೆ ದೇವರ ಯೋಜನೆ ಇದೆ, ನಾವು ಒಳ್ಳೆ ಫಲ ಕೊಡುವವರಾಗಿರಬೇಕು. ಅದಕ್ಕಾಗಿ ಈ ಒಂದು ವಾಕ್ಯದ ಮುಖಾಂತರ ನಾವೆಲ್ಲರೂ ತಗ್ಗಿಸಿಕೊಳ್ಳೋಣ, ದೇವರ ಯೋಜನೆ ನೆರವೇರಲಿ.
ಆಮೆನ್.
ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರೂ ಆಶೀರ್ವದಿಸಲಿ. ಅವಕಾಶ ಕೊಟ್ಟ ದೇವರಿಗೂ ದೇವರ ಸೇವಕರು ವಂದನೆ ಸಲ್ಲಿಸ್ತೀನಿ. ಆಮೆನ್.
ಹಲ್ಲೆಲೂಯಾ.